ಕೆಳದಿ ನಾಯಕರು ಅಂದರೆ ಕೆಳದಿ ರಾಜರಾಗಿರ್ತಕ್ಕಂತಹ ನಾಯಕ ವಂಶದ ಕೆಳದಿ ರಾಜರು ಇದನ್ನ ಕಟ್ಟಿಸ್ತಾರೆ. ಎಲ್ಲ ಒಂದು ಕಲ್ಲಲ್ಲಿ ಏನೋ ಒಂದು ಪ್ರತಿಮೆ ರೂಪದಲ್ಲಾಗಿರ್ಬಹುದು, ಒಂದು ವಿಗ್ರಹಗಳ ರೂಪದಲ್ಲಿ ಆಗಿರ್ಬೋದು ಇದನ್ನ ಮಾಡಿದ್ದಾರೆ. ಏನಾಗಿ ಹೇಳಬೇಕು ಅಂದರೆ ಇದು ಕೆಳದಿಯ ರಾಜಧಾನಿಯಾಗಿತ್ತು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Syed Vlogsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಬಂದಿರುವುದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಇತಿಹಾಸ ಪ್ರಸಿದ್ಧವಾದಂತಹ ಒಂದು ಜಾಗ ಆಗಿರುತ್ತೆ ಇಕ್ಕೇರಿ. ಇಕ್ಕೇರಿಯಲ್ಲಿ ಒಂದು ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ ಇದೆ. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಅಘೋರೇಶ್ವರ ದೇವಸ್ಥಾನ ಅಂತ. ಆ ದೇವಸ್ಥಾನವನ್ನು ಇವತ್ತು ನಾನು ನಿಮಗೆ ತೋರಿಸ್ತೀನಿ. ನನಗೆ ಗೊತ್ತಿರುವಂತಹ ಒಂದು ಮಾಹಿತಿನ ನಾನು ನಿಮಗೆ ಹೇಳಿದ್ದೀನಿ. ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಇದಾಗಿದೆ ಇಕ್ಕೇರಿ ದೇವಸ್ಥಾನ. ಹದಿನಾರು ಶತಮಾನಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ನಿಮಗೆ ತೋರಿಸ್ತೀನಿ ದೇವಸ್ಥಾನ ಹೇಗಿದೆ ಅಂತ. ಮೊದಲನೇದಾಗಿ ಫ್ರೆಂಡ್ಸ್, ಇದು ನಂದಿ, ಒಂದೇ ಒಂದು ಕಲ್ಲಿನಿಂದ ಮಾಡಿರ್ತಕ್ಕಂತಹ ಒಂದು ನಂದಿ ಆಗಿರುತ್ತೆ ಇದು. ದೇವಸ್ಥಾನದ ರೈಟ್ ಸೈಡಿಗೆ ಬಂದರೆ ಇಲ್ಲೂ ಒಂದು ನಮಗೆ ಬಾಗಿಲು ಕಾಣುತ್ತೆ. ಈ ಕಡೆ ಬಾಗಿಲಿಂದನೂ ನಾವು ದೇವಸ್ಥಾನದ ಒಳಗೆ ಹೋಗ್ಬೋದು. ಒಳಗೆ ಗರ್ಭಗುಡಿ ಇದೆ, ಅಲ್ಲಿ ಅಘೋರೇಶ್ವರ ಮೂರ್ತಿ ಇದೆ. ಪ್ರತಿಯೊಂದು ಕಲ್ಲಿಗೂ ಕೂಡ ಒಂದು ಮೂರ್ತಿಯ ರೂಪದಲ್ಲಿ ಆಗಿರ್ಬೋದು, ಒಂದು ಕೆತ್ತನೆ ರೂಪದಲ್ಲಿ ಆಗಿರಬಹುದು, ಹಕ್ಕಿಗಳ ರೂಪ, ಹಾಗೆ ದೇವಸ್ಥಾನದ ಕುಟೀರ ರೂಪದಲ್ಲಿ ಪ್ರತಿಯೊಂದನ್ನು ಇಲ್ಲಿ ನಮಗೆ ನೋಡೋಕ್ಕೆ ಸಿಗತ್ತೆ.
ಸೊ ಈ ಇಕ್ಕೇರಿ ಅನ್ನೋ ದೇವಸ್ಥಾನ ಸಾಗರದ ಮೇನ್ ಪಟ್ಟಣದಿಂದ ದಕ್ಷಿಣ ಧ್ರುವಕ್ಕೆ ಒಂದು ಆರು ಕಿಲೋಮೀಟರ್ ದೂರ ಬಂದರೆ ನಿಮಗೆ ಈ ದೇವಸ್ಥಾನ ಸಿಗತ್ತೆ. ಫ್ರೆಂಡ್ಸ್, ಇಕ್ಕೇರಿ ಅನ್ನೋದು ಒಂದು ಒಂದು ಕುಗ್ರಾಮ. ಈ ಒಂದು ಇಕ್ಕೇರಿ ಅನ್ನೋ ಒಂದು ಪದ ಯಾಕೆ ಬಂತು ಅಂದರೆ, ಎರಡು ಬೀದಿ, ಎರಡು ಬೀದಿಗಳಿಗೆ ಸೇರಿ ಇಕ್ಕೇರಿ ಅಂತ ಒಂದು ಹೆಸರು ಬರುತ್ತೆ. ಹಾಗಾಗಿ ಇಕ್ಕೇರಿ ದೇವಸ್ಥಾನ ಅಂತಾನೆ ಈ ದೇವಸ್ಥಾನ ಒಂದು ಪ್ರಸಿದ್ಧಿನ ಪಡ್ಕೊಳ್ಳುತ್ತೆ. ಸ್ಟಾರ್ಟಿಂಗಿಂದ ನಮಗೆ ಬಂದರೆ ಇಲ್ಲಿ ಒಂದು ನಂದಿ ಇದೆ, ನಿಮಗೆ ನಾನು ತೋರಿಸ್ತೀನಿ ನಂದಿನ. ಒಂದೇ ಒಂದು ಕಲ್ಲಿನಲ್ಲಿ ಕೆತ್ತಿರುವ ಬೃಹದಾಕಾರದ ನಂದಿ ಇದೆ. ಇದು ದೇವಸ್ಥಾನ ಒಳಗೆ ಹೋಗುವಂಥ ಒಂದು ದಾರಿ. ಆ ಕಡೆ ಈ ಕಡೆ ಎರಡು ಆನೆ ರೂಪದಲ್ಲಿ ಕಲ್ಲಿನಿಂದ ಕೆತ್ತಿರೋದು. ಹತ್ರದಿಂದ ನೋಡಿ, ತುಂಬ ಕೂಲಾಗಿದೆ ವಾತಾವರಣ. ಈ ಜನವರಿ ಮತ್ತು ಡಿಸೆಂಬರ್ ಟೈಮಲ್ಲಿ ಬಂದರೆ ಅಷ್ಟು ಬಿಸಿಲಿರಲ್ಲ ಇಲ್ಲಿ. ತುಂಬ ಚೆನ್ನಾಗಿ ನಾವು ಇಲ್ಲಿ ಬಂದು ಈ ದೇವಸ್ಥಾನ ನೋಡ್ಕೊಂಡು ಹೋಗ್ಬೋದು. ಈ ದೇವಸ್ಥಾನದ ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಕೂಡ ಇದೆ. ಇದು ಅಖಿಲಾಂಡೇಶ್ವರಿ ಅಮ್ಮ ಅವರ ದೇವಸ್ಥಾನ. ವಿಜಯನಗರ ಸಾಮ್ರಾಜ್ಯ ಮತ್ತು ಚಾಲುಕ್ಯರ ಸಾಮ್ರಾಜ್ಯದ ಒಂದು ಶೈಲಿಯಲ್ಲಿ ಕಟ್ಟಿರುವಂತಹ ಒಂದು ದೇವಸ್ಥಾನ ಆಗಿರುತ್ತೆ ಇದು. ಇದು ಮೇನ್ ಟೆಂಪಲ್ ಆಗಿರುತ್ತೆ. ಇಲ್ಲಿ ಫಸ್ಟ್ ನಂದಿ ಕಾಣುತ್ತೆ ನಿಮಗೆ. ಫಸ್ಟ್ ನೀವು ಎಂಟ್ರೆನ್ಸಲ್ಲಿ ಬಂದಾಗಲೇ ನಂದಿ ನಿಮಗೆ ಕಾಣುತ್ತೆ. ಆಮೇಲೆ ಅದರೊಳಗೆ ಒಂದು ದೇವಸ್ಥಾನ ಇದೆ, ಅದರೊಳಗೆ ಗರ್ಭಗುಡಿ ಇದೆ. ಇದೆಲ್ಲ ಔಟ್ಸೈಡ್. ಈ ಇಕ್ಕೇರಿ ರಾಜರ ಕಾಲದಲ್ಲಿರುವಂತಹ ನಾಣ್ಯನ ಪಗೋಡ ಮತ್ತು ಪ್ಯಾನ್ಸಮ್ ಅಂತ ಕರಿತಾ ಇದ್ರು ಅಂತ ನನಗೆ ಒಂದು ಮಾಹಿತಿ ಮೂಲಕ ಒಬ್ರು ಹೇಳಿದರು. ಫ್ರೆಂಡ್ಸ್, ಇದು ಒಂದು ಹದಿನಾರನೇ ಶತಮಾನದ ದೇವಸ್ಥಾನ ಆಗಿರುತ್ತೆ. ಸಾವಿರದ ಐನೂರ ಅರವತ್ತರಿಂದ ಸಾವಿರದ ಆರುನೂರ ನಲವತ್ತರಲ್ಲಿ ಕೆಳದಿ ನಾಯಕರು, ಅಂದರೆ ಕೆಳದಿ ರಾಜರಾಗಿರ್ತಕ್ಕಂತಹ ನಾಯಕ ವಂಶದ ಕೆಳದಿ ರಾಜರು ಇದನ್ನ ಕಟ್ಟಿಸ್ತಾರೆ.
ಏನಾಗಿ ಹೇಳಬೇಕು ಅಂದರೆ ಇದು ಕೆಳದಿಯ ರಾಜಧಾನಿ ಆಗಿತ್ತು. ಇದು ಕೆಳದಿಯ ರಾಜಧಾನಿ ಆಗಿರುತ್ತೆ. ಆಮೇಲೆ ಬಿದನೂರನ್ನ ರಾಜಧಾನಿಯನ್ನಾಗಿ ಮಾಡ್ತಾರೆ. ಬಿದನೂರು ಅಂದರೆ ನಿಮಗೆ ಗೊತ್ತಿರ್ಬೋದು, ನಾನು ವಿಡಿಯೋ ಮಾಡಿದ್ದೀನಿ ಬಿದನೂರು ಕೋಟೆ. ಸೊ ಹಾಗಾಗಿ ಬಿದನೂರನ್ನ ರಾಜಧಾನಿಯನ್ನಾಗಿ ಮಾಡ್ತಾರೆ. ಫ್ರೆಂಡ್ಸ್ ನೋಡಿ, ಇದು ಎಲ್ಲ ಒಂದು ಕಲ್ಲಲ್ಲಿ ಏನೋ ಒಂದು ಪ್ರತಿಮೆ ರೂಪದಲ್ಲಾಗಿರ್ಬೋದು, ಒಂದು ವಿಗ್ರಹಗಳ ರೂಪದಲ್ಲಿ ಆಗಿರ್ಬೋದು ಇದನ್ನು ಮಾಡಿದ್ದಾರೆ. ತುಂಬ ಒಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು ನಮ್ಮ ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ. ಇಂಥ ಒಂದು ಪ್ಲೇಸ್ಗೆ ದಯವಿಟ್ಟು ವಿಸಿಟ್ ಮಾಡಲೇಬೇಕು ಪ್ರತಿಯೊಬ್ಬರು. ಇದು ನಾನಿವಾಗ ಬಂದಿರೋದು ಬ್ಯಾಕ್ ಸೈಡ್. ಇದು ತುಂಬ ನಮಗೆ ಫ್ರಂಟ್ ಸೈಡಲ್ಲಿ ಕಾಣುತ್ತೆ. ಈ ಗೋಪುರ ಥರ ಇದೆ ಅಲ್ವಾ, ಇದು ಫ್ರಂಟ್ ಸೈಡಲ್ಲಿ ನಮಗೆ ಕಾಣುತ್ತೆ. ಇದು ನಾನಿವಾಗ ಬಂದಿರೋದು ಬ್ಯಾಕ್ ಸೈಡಲ್ಲಿ. ಫ್ರೆಂಡ್ಸ್, ಈ ಒಂದು ದೇವಸ್ಥಾನವನ್ನು ವಿಜಯನಗರ ವಾಸ್ತುಶಿಲ್ಪ ಹಾಗೂ ಚಾಲುಕ್ಯರ ವಾಸ್ತುಶಿಲ್ಪದ ಶೈಲಿಯಲ್ಲಿ ಇದನ್ನು ಕಟ್ಟಿರ್ತಾರೆ. ಫ್ರೆಂಡ್ಸ್, ನೆಲಕ್ಕೆ ಒಂದು ಬೃಹತಾಕಾರದ ಕಲ್ಲನ್ನು ಅಟ್ಯಾಚ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಒಂದು ನೀರು ಹೋಗುವ ವ್ಯವಸ್ಥೆ ಕೂಡ ಇಲ್ಲಿದೆ. ಫ್ರೆಂಡ್ಸ್, ಸುತ್ತಮುತ್ತ ಚೆನ್ನಾಗಿ ಹಸಿರು ಬೆಳ್ಕೊಂಡಿದೆ, ಹಾಗಾಗಿ ದೇವಸ್ಥಾನಕ್ಕೆ ಒಂದು ಸಖತ್ತಾಗಿರೋ ಒಂದು ಮೆರುಗು ಬರುತ್ತೆ. ರಾಜರು ತಮ್ಮ ದೈನಂದಿನ ಚಟುವಟಿಕೆಗೆ ಬಳಸ್ಕೊಳ್ಳೋ ಒಂದು ಕೆರೆ ಆಗಿರುತ್ತೆ ಇದು. ಗೈಸ್, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.